ಅಲ್ಲ, 12 ಗಂಟೆ ಬಸ್ ಹತ್ತಿದ್ರೆ ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ ಬಿಕ್ತಿಯಮ್ಮ, ಇನ್ನೂ ಯಾಕೆ ಬಂದಿಲ್ಲ? ಬಸ್ ಸಿಗ್ತೋ ಇಲ್ಲೋ, ಇಲ್ಲ ತಪ್ಪೋಯ್ತೋ ಏನೋ. ಈ ಅಪ್ಪಯ್ಯನ ಹೋಗಿ ಕರ್ಕೊಂಬರ್ಬೋದಾಗಿತ್ತು. ವಾ, ಆಗೋ ಬರ್ತಾ ಇರಂಗವ್ರೆ. ಓ ಬನ್ನಿ ವೈಕ್ತಿಯಮ್ಮ, ಬನ್ನಿ ಬನ್ನಿ. ಇಷ್ಟೊತ್ತಾದ್ರೆ ಇನ್ನೂ ಬರಿಲ್ಲಲ್ಲ, ಬಸ್ ಗಿಸ್ ತಪ್ಪೈತೇನೋ ಅನ್ಕಂಡೆ. ವಾ ಇಲ್ಲ ಬಿಕ್ತಿಯಮ್ಮ, ಬಸ್ಸು ಬಸ್ ಸ್ಟಾಪಿಂದ ಇನ್ನೂ ಅರ್ಧ ಕಿಲೋಮೀಟ್ರ್ ಹಿಂದೆನೇ ನಿಲ್ಲಿಸ್ಬಿಟ್ಟ. ಇಲ್ಲಿ ಬಸ್ ಸ್ಟಾಪಲ್ಲಿ ಸ್ಕೂಲ್ ಹುಡುಗರು ಇರ್ತಾರೆ ಅಂತೇಳಿ. ಇವತ್ತು ಶನಿವಾರ ಬೇರೆ ನೋಡಿ. ಇನ್ನು ಈ ಸ್ಕೂಲ್ ಮಕ್ಕಳು ಕೆಲವೊಂದು ಕಾಸು ಕೊಡ್ತವೆ, ಕೆಲವೊಂದು ಕಾಸು ಕೊಡಲ್ಲ ಅಂತ ಹೇಳ್ಬಿಟ್ಟು ಬಸ್ಸು ಅರ್ಧ ಕಿಲೋಮೀಟ್ರ್ ಹಿಂದೆನೇ ನಿಲ್ಲಿಸ್ಬಿಟ್ಟ. ಅಲ್ಲಿಂದ ನಡ್ಕೊ ಬಂದೆ ನೋಡಿ, ಹಂಗಾಗಿ ಅಲ್ಲಿ ಸ್ವಲ್ಪ ತಡ ಆಯಿತು. ಹ್ಞೂನಪ್ಪ, ಹಂಗೆ ಮಾಡ್ತಾರೆ ಎಲ್ಲ ಕಡೆನೂ. ಪಾಪ ಈ ಸ್ಕೂಲ್ ಹುಡ್ಲು ಏನು ಮಾಡಬೇಕು, ಅವು ಏನ್ರಲ್ಲಿ ಹೋಗ್ತವೆ ಹೇಳ್ರಿ. ಹ್ಞೂ, ಅದೇ ಜನನೂ ಅದೇ ಬೈತಾಯಿದ್ರು ಬಸ್ಸಲ್ಲಿ. ಅಲ್ಲ ಕಣಪ್ಪ, ಈ ದಾರಿನ ಹೋಗೋದೇ ಒಂದು ಎರಡು ಮೂರು ಬಸ್ಸು, ಅದ್ರಾಗೂ ನೀವು ಹಿಂಗೆ ಅರ್ಧ ಕಿಲೋಮೀಟ್ರ್ ಹಿಂದೆನೇ ನಿಲ್ಲಿಸ್ಬಿಟ್ರೆ ಪಾಪ ಹೈಸ್ಕೂಲ್ ಲೈಫ್ ಏನು ಮಾಡ್ತಾರೆ ಅಂತ. ಅಯ್ಯೋ ಬಿಡಿ ಬಿಕ್ತಿಯಮ್ಮ, ಈ ಸರ್ಕಾರದವ್ರು ನೆಟ್ಟಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ಹ್ಞೂ ಕಣ್ ಬಿಕ್ತಿಯಮ್ಮ. ಹೌದು, ಏನು ಅರ್ಜೆಂಟಾಗಿ ಬರೋಕೆ ಹೇಳಿದ್ಲು ವೀಣಾ, ಏನು ಸಮಾಚಾರ? ಹ್ಞೂ, ಏನೋ ಮಾತಾಡೋದಿತ್ತು, ಹಾಗಾಗಿ ಬರಕ್ಕೆ ಹೇಳು ಅಂತ ಹೇಳಿದೆ. ಎಲ್ಲದು ಮಕ್ಕಳು ಏನು ಕಾಣಿಸ್ತಾ ಇಲ್ಲ? ಒಳಗಡೆ ಅವರೇ. ಆಗ ಬಂದ್ರಲ್ಲ, ಏನೇ ಅಮ್ಮ ಇದ್ದೀರಾ, ಚೆನ್ನಾಗಿದ್ದೀರೇನ್ರೇ? ಹ್ಞೂ ಕಣಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದೀಯಾ? ನೋಡಮ್ಮ, ಇಷ್ಟು ಮಾತ್ರ ಇದ್ದೀನಿ. ಇವಳು ಯಾಕೆ ಮಕ ಹಿಂಗಿಕ್ಕೊಂಡವಳಲ್ಲ? ಯಾಕೆ ಅಮ್ಮಯ್ಯ ವಾಣಿ ಹುಷಾರಿಲ್ಲೇನೆ? ಹಂಗೇನಿಲ್ಲ ಕಣಮ್ಮ, ಚೆನ್ನಾಗೇ ಇದ್ದೀನಿ, ನಂಗೇನಾಗೈತೆ. ಅಲ್ಲ, ಮಕ ಒಂಥರ ಗಂಟಿ ಕಂಡಿದ್ದಲ್ಲ, ಅದಕ್ಕೆ ಕೇಳಿದೆ ಏನೋ ಹುಷಾರ್ ಗಿಷಾರಿಲ್ವೇನೋ ಅಂತ. ಹೌದು, ನಿನ್ನ ಫ್ರೆಂಡ್ ಬಂದಿದ್ಲಲ್ಲ, ಏನಾದ್ಲ ಅವಳು? ಅವಳು ಇಲ್ಲಮ್ಮ, ಓದ್ಲು, ಮೊನ್ನೆನೂ ಓದ್ಲು ಊರ್ಕ. ಹೌದೇನೋ, ಹೋಗ್ಲಿ ಬಿಡು. ಅಯ್ಯಯ್ಯಪ್ಪ, ಅದೇನು ನಾಡಿ ಹುಡುಗಿನ ಏನದು, ಒಂದು ಚೂರು ಹೇಳಿದ ಮಾತು ಕೇಳ್ತಾ ಇರಲ್ಲ, ಬರೀ ತುಂಡು ಬಟ್ಟೆ ಹಾಕೊಂಡು ಓಡಾಡೋದು. ನಂಗೂ ಹೇಳಿ ಹೇಳಿ ಸಾಕಾಗಿತ್ತು, ಯಾವಾಗ ಹೋಗ್ತಾಳಪ್ಪ ಅನ್ಸ್ಬಿಟ್ಟಿತ್ತು. ಇವಳು ನೋಡಿದ್ರೆ ಅಂಥವ್ರದ್ದೇ ಗೆಳ್ತನ ಮಾಡ್ತಾರೆ, ಅಂಥವ್ರದ್ದೇ ಗೆಳ್ತನ ಮಾಡಿದರೆ ಅದೇ ಬುದ್ಧಿ ಬರ್ತೈತೆ. ಆಮೇಲೆ ಒಳ್ಳೆ ಹುಡುಗಿರ್ಗೂ ಕೆಟ್ಟ ಹೆಸ್ರು ಇಂಥ ಹುಡುಗಿರ್ ಸವಾಸ ಮಾಡಿ. ಅಯ್ಯೋ, ಅವಳ ಫ್ರೆಂಡ್ಶಿಪ್ನೇ ನಮ್ಮ ಅಮ್ಮ ಹಿಂಗೆ ಅಂತವಳೆ, ಇನ್ನು ನಾನೇನಾದ್ರು ಲವ್ ಮಾಡಿದ್ದೀನಿ ಅಂತ ಗೊತ್ತಾದರೆ ನಾನು ಕೆರ ಕಿತ್ತೋಗೋ ಗಂಟ ಆಗ್ತಾಳೆ. ಅದೆಂಥದ್ದೇ ವಾಣಿ ಗೊಣ ಗೊಣ ಅಂತ ಇದೆಯಾ, ಜೋರಾಗಿ ಕೇಳಂಗನ ಮಾತಾಡಿ. ಏನಿಲ್ಲ ಕಣಮ್ಮ, ಹಿಂಗೆ ಏನೋ ಮಾತಾಡ್ಕೊಂತ ಇದ್ದೆ. ಅಮ್ಮ ಇದ್ದೀರಾ, ಹೋಗ್ಬಿಟ್ಟು ಬಿರ್ನ ಬಿರ್ನ ಅಡುಗೆಗೆ ರೆಡಿ ಮಾಡ್ರಿ, ನಾನು ಒಂಚೂರು ನಿಮ್ಮ ಅಮ್ಮನ ಹತ್ರ ಮಾತಾಡ್ಕೊಂಡ್ ಬರ್ತೀನಂತೆ. ಅದೇ ಕತೆ, ಒಬ್ಬರೇ ಮಾತಾಡ್ತೀರೇನತ್ತೆ? ನಾನು ಒಬ್ಬಳೇ ಮಾತಾಡ್ತೀನಿ, ಆಮೇಲೆ ಬೇಕಾದ್ರೆ ನೀನು ಮಾತಾಡಿ ಅಂತೆ. ಹೋಗಿ ಅಡುಗೆಗೆ ರೆಡಿ ಮಾಡೋಕೆ ಬೇಗ. ಹ್ಞೂ ಸರಿ ಕಣತ್ತೆ, ಆಯಿತು. ಬಾರೆ ವಾಣಿ, ಬೇಗ ಬೇಗ ಅಡುಗೆ ಮಾಡಿಬಿಡೋಣಂತೆ. ಹ್ಞೂ ಸರಿ ಕಣಕ್ಕ, ಆಯಿತು ನಡಿ. ಬಿಕ್ತಿಯಮ್ಮ, ಏನು ಅನ್ಕೊಂಬೇಡಿ, ಒಂಚೂರು ಹಿತ್ಲಕ್ಕೆ ಬನ್ನಿ, ಒಂಚೂರು ಮಾತಾಡೋದೈತೆ. ಇದೇನು ಬಿಕ್ತಿಯಮ್ಮ, ಇನ್ನು ಮನೆಗೆ ಬಾಗ್ಲಕ್ಕೆ ಬಂದಾಗಲೇ ಒಳಗೆ ಕರೀದಲ್ಲೇ ಹಿತ್ಲ ಬಾಗ್ಲಿಗೆ ಹೋಗೋಣ ಬನ್ನಿ ಅಂತೀರಲ್ಲ. ಅಯ್ಯೋ, ಒಂಚೂರು ಮಾತಾಡೋದಿತ್ತು ಬನ್ನಿ. ಹ್ಞೂ ಸರಿ ಸರಿ ನಡೀರಿ, ಪಾಪ ಏನೋ ಮಾತಾಡಬೇಕು ಅಂತ ಅಲ್ಲಿಂದ ಕರ್ಸ್ಕೊಂಡಿದ್ದೀರಾ, ನಡ್ರಿ, ಬನ್ನಿ ಬನ್ನಿ. ಹ್ಞೂ ಹೇಳಿ ಬಿಕ್ತಿಯಮ್ಮ, ಏನು ಅಂತ? ಅದು ಹೆಂಗೆ ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲಪ್ಪ. ಅಯ್ಯೋ, ಹೆಂಗೆ ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂದರೆ ಅಂಥ ವಿಷಯ ಏನು ಬಿಕ್ತಿಯಮ್ಮ? ಅದು ವಾಣಿ ಮದುವೆ ವಿಷಯ.
ಏನೋ ವಾಣಿ ಮದುವೆನಾ? ಓ, ಅಲ್ಲ, ಹುಡುಗನ್ ನೋಡಿದ್ದೀರೇನು? ಹ್ಞೂ, ನೋಡಿದ್ದೀವಿ, ಒಳ್ಳೆ ಹುಡುಗನೇ. ಓ ಹೌದೇನು? ಯಾರ ಪೈಕಿ, ನಿಮ್ಮ ಪೈಕಿನ ಅಣ್ಣಾರ ಪೈಕಿನ? ಅದು ಅದನ್ನೇ ಹೇಳಕ್ಕೆ ಕರೆದೆ. ಹೇಳಿ ಬಿಕ್ತಿಯಮ್ಮ, ನನ್ನ ಹತ್ರ ಎಂಥದ್ದು ಮುಜುಗರ? ಅದು ನಾನು ಹೇಳ್ತೀನಿ ಬಿಕ್ತಿಯಮ್ಮ, ನೀವು ಒಂಚೂರು ಸಮಾಧಾನದಿಂದ ಇರಬೇಕು. ಏನು ಸಮಾಧಾನದಿಂದ ಇರಬೇಕಾ? ಹೇಳಿ ಬಿಕ್ತಿಯಮ್ಮ, ಏನು ಅಂತದ್ದು ಅಂತ. ಅದು ಬಿಕ್ತಿಯಮ್ಮ, ನಮ್ಮ ವಾಣಿ ಒಂದು ಹುಡುಗನ ಇಷ್ಟಪಟ್ಟವಳೆ. ಏನು ಏನಂದ್ರಿ? ನಮ್ಮ ವಾಣಿ ಪ್ರೀತಿ ಮಾಡ್ತಾವಳ? ನೋಡಿ ನೋಡಿ, ನಾನು ಅವಾಗೇ ಹೇಳ್ದೆ ನೀವು ಒಂಚೂರು ಸಮಾಧಾನದಲ್ಲಿರಬೇಕು ಅಂತ. ಅಲ್ಲ ಬಿಕ್ತಿಯಮ್ಮ, ಏನು ಹೇಳ್ತಾ ಇದ್ರ? ನಮ್ಮ ವಾಣಿ ಪ್ರೀತಿ ಮಾಡೋದು ಅಂದ್ರೇನು? ಹುಡುಗರು ನೆರಳ್ಕೊಂಡ್ರೆ ಕುಂದಾಡ್ತಾಳವಳು. ಅದು ಬಿಕ್ತಿಯಮ್ಮ, ಅವಳು ಕಾಲೇಜಲ್ಲಿ ಓದ್ತಾಳಲ್ಲ, ಅಲ್ಲೇ ಜೊತೆ ಕ್ಲಾಸ್ಮೇಟೆ ಅಂತೆ ಹುಡುಗ. ಹುಡುಗ ಬಂದು MLA ಮಗ ಅಂತೆ. ಅವನು ಅವಳನ್ನ ಶಾನೆ ಹಚ್ಕೊಂಡ್ಬಿಟ್ಟವ್ರೆ ಬಿಕ್ತಿಯಮ್ಮ. ಹ್ಞೂ. ಅಯ್ಯೋ ಅಯ್ಯೋ ಶಿವನೇ, ಏನಪ್ಪ ಇದು? ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡೋಕ್ಕೆ ಹುಟ್ಟೋಳಲ್ಲಪ್ಪ ಇವಳು. ಅಕ್ಕ, ಅಮ್ಮನ ಸುಪ್ರಭಾತ ಶುರು ಆಯ್ತು ನೋಡು. ಏ ವಾಣಿ, ಬಾಯಿ ಮುಚ್ಕೊಂಡಿರೆ, ಅತ್ತೆ ಮಾತಾಡ್ತಾ ಇರ್ತಾನೆ, ಸರಿ ಮಾಡ್ತಾರೆ, ಒಂದು ಸ್ವಲ್ಪ ಸುಮ್ಮನೆ ಇರು. ಏನೋ ಕಣಕ್ಕ, ನಂಗಂತೂ ಶಾನೆ ಭಯ ಆಗ್ತಿದೆ. ಭಯ ಭಯ ಪಡಬೇಡ, ಸುಮ್ಮನೆ ಇರು, ಅತ್ತೆ ಅವರೇ ಒಪ್ಪಿಸ್ತಾರೆ. ಅಯ್ಯೋ ಬೀಗ್ತಿಯಮ್ಮ, ನಿಮ್ಮ ಮಗಳು ನಿಮ್ಮ ಮರ್ಯಾದೆ ಹೋಗೋಂಥ ಕೆಲಸ ಏನು ಮಾಡಿಲ್ಲ, ಇಷ್ಟಪಟ್ಟವಳು ಅಷ್ಟೇ. ಒಂದು ಒಳ್ಳೆ ಹುಡುಗ ನೋಡಿ ಇಷ್ಟಪಟ್ಟವಳೆ. ಅಲ್ಲ ಬೀಗ್ತಿಯಮ್ಮ, ನಾವು ಇವಳಿಗೆ ಏನು ಕಡಿಮೆ ಮಾಡಿದ್ವಿ ಹೇಳಿ? ಹಾಂ, ನಾವೇನು ಇವಳು ಹುಡುಗನ್ ನೋಡಿ ಮದುವೆ ಮಾಡಲ್ಲ ಅಂತ ಹೇಳಿದ್ವಾ? ಹಾಂ, ಇವಳು ಮದುವೆ ಆಗೋ ಹುಡುಗನ ಇವಳೇ ಒಪ್ಪು ಹುಡ್ಕೊಂಬಿಟ್ರೆ, ಹಾಂ, ನನ್ನ ನೆಂಟ್ರಿಷ್ಟಕ್ಕೆಲ್ಲ ಮಖ ಹೆಂಗೆ ತೋರಿಸ್ಲಿ? ಅದು ಸರಿ ಅನ್ನಿ ಬೀಗ್ತಿಯಮ್ಮ, ಅಲ್ಲಿಗೆ ನೀವು ನೋಡಿದ ಹುಡುಗನ ಮಾತ್ರ ಅವಳು ಮದುವೆ ಆಗಬೇಕು, ಅವಳು ಒಪ್ಕೊಂಡಿದ್ದ ಹುಡುಗನ ಮಾತ್ರ ನೀವು ಮದುವೆ ಮಾಡಿಸ್ಕೊಡ್ಬಾರ್ದು ಅಂತ ನಾನು ಐತೇನೋ? ನಾನು ಹುಡುಗನ ಹತ್ರ ಮಾತಾಡಿದ್ದೀನಿ, ಹುಡುಗ ಶಾನೆ ಒಳ್ಳೆಯವನು, MLA ಸಂಬಂಧ ಬೇರೆ, ಕಣ್ಣು ಮುಚ್ಕೊಂಡು ಕೊಡಿ, ನಿಮ್ಮ ಮಗಳು ಸುಖವಾಗಿರ್ತಾಳೆ. ಏನು MLA ಸಂಬಂಧನ? ಇದೇನು ಮಾತಾಡ್ತೀರಿ ಬೀಗ್ತಿಯಮ್ಮ? MLA ಮನೆಯವ್ರು ನಮ್ಮ ಮನೆಗೆ ಸಂಬಂಧ ಮಾಡಕ್ಕೆ ಒಪ್ತಾರ ಏನು? ಅಯ್ಯೋ, ನಾನು ಅದೇ ಮಾತಾಡಿದ್ದೀನಿ, ಹುಡುಗ ಒಪ್ಪಿಸ್ತೀನಿ ಅಂತ ಹೇಳೋನೆ. ಹುಡುಗಿ ಅಮ್ಮನ ಕೈಯಲ್ಲಿ ಒಪ್ಪಿಗೆ ಕೊಡಿಸಿ ನಂಗೆ ಸಾಕು, ಇನ್ನೆಲ್ಲಾರು ನಾನೇ ಒಪ್ಪಿಸ್ತೀನಿ ಅಂತ ಹೇಳೋನೆ. ಹುಡುಗ ಭಾರಿ ಬುದ್ಧಿವಂತ, ತಿಳುವಳಿಕೆ ಇರೋನು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ವಾಣಿ ಅಂದರೆ ಅವನಿಗೆ ಶಾನೆ ಇಷ್ಟ. ಯಾವತ್ತಿದ್ರೂ ನಾವು ಇಷ್ಟಪಡೋರ್ನ ಮದುವೆ ಆಗೋಕ್ಕಿಂತ ನಮ್ಮನ್ನು ಇಷ್ಟಪಡೋರ್ನ ಮದುವೆ ಆದರೆ ಜೀವನ ಚೆನ್ನಾಗಿರ್ತೈತೆ. ಇವಾಗ ನೀವೇನಾದ್ರೂ ಈ ಹುಡುಗನ ಬೇಡ ಅಂತ ಬೇರೆಯವ್ರ ತಂದು ವಾಣಿ ಕಟ್ಟಿದ್ರೆ ಅವಳು ನಿಜವಾಗ್ಲೂ ಚೆನ್ನಾಗಿರ್ತಾಳೆ ಇಲ್ಲ ಅನ್ನೋದು ಏನು ಗ್ಯಾರಂಟಿ ನೀವು ಹೇಳಿ? ಏನೋ ಕಣ್ ಬೀಗ್ತಿಯಮ್ಮ, ನನಗೆ ಏನು ಮಾತಾಡಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ. ನೀವೇನು ಚಿಂತೆ ಮಾಡಬೇಡಿ, ಹುಡುಗ ಅವ್ರ ಅಪ್ಪ ಅಮ್ಮನ ಕರ್ಕೊಂಬರ್ತೀನಿ ಅಂತ ಹೇಳೋರೆ, ನೀವೊಂದು ಒಪ್ಪಿಗೆ ಕೊಡಿ ಸಾಕು. ನಾವಾಗೆ ಹುಡುಕಿದ್ರು ಶ್ರೀಮಂತರ ಮನೆ ಸಂಬಂಧ ನಮಗೆ ಸಿಕ್ಕಲ್ಲ. ಅದು ಅಲ್ಲದೆ ನಮ್ಮ ವಾಣಿ ಚೆನ್ನಾಗಿರ್ತಾಳ ಮನೆಗೆ ಕೊಟ್ರೆ, ಕಣ್ಣು ಮುಚ್ಕೊಂಡು ಒಪ್ಕೊಳ್ಳಿ. ಅಲ್ಲ ಕಣ್ ಬೀಗ್ತಿಯಮ್ಮ, ನನ್ನ ಮಗಳು ನನ್ನಿಂದನೇ ವಿಷಯ ಮುಚ್ಚಿಟ್ಬಿಟ್ಲಲ್ಲ. ಅಯ್ಯೋ, ಅವಳು ನೀವಂದ್ರೆ ಶಾನೆ ಭಯ ಪಡ್ತಾಳೆ, ಅದಕ್ಕೆ ಪಾಪ ಹೇಳಿಲ್ಲ. ಪಾಪ ಹುಡುಗಿ 3 ದಿನದಿಂದ ಸರಿಯಾಗಿ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ನಿಮ್ಗೆ ಹೆದರ್ಕೊಂಡು. ಅಮ್ಮ ಒಪ್ತಾಳೋ ಇಲ್ಲ, ಅಮ್ಮ ಒಪ್ತಾಳೋ ಇಲ್ಲ ಅಂತ ಬರೀ ಇದೇ ಧ್ಯಾನ ಅವಳ್ದು. ನಾನೇನೋ ನನ್ನ ಮಗಳು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸ ತಕೊಂಡು ಜೀವನದಾಗ ಸರಿ ಆಗ್ತಾಳೆ ಅಂತ ಮಾಡಿದ್ರೆ, ಇವಳು ನೋಡಿದ್ರೆ ಪ್ರೀತಿ ಪ್ರೇಮ ಅಂತ ಕುಣಿತಾವಳಲ್ಲ ಬಿಕ್ತಿಯಮ್ಮ. ಅವಳೇನು ಕೆಟ್ಟ ಹುಡುಗನೇನು ಪ್ರೀತಿ ಮಾಡಿಲ್ಲ ಬಿಕ್ತಿಯಮ್ಮ. ಹುಡುಗ ಶಾನೆ ಒಳ್ಳೆಯವನು ಅಂತ ನಾನು ಹೇಳಿದ್ನಲ್ಲ ನಿಮ್ಕ.
ಹುಡುಗನ ಅಪ್ಪ ಅಮ್ಮ ಬರ್ತಾರೆ. ಸಂತೋಷದಿಂದ ಮದುವೆ ಒಪ್ಕೊಳೋದು ಕರೀರಿ. ಏ ಬಾರೆ ವಾಣಿ, ಹೋಗೋಣ ಇವಾಗ. ಅಯ್ಯೋ ಇಲ್ಲಕ್ಕ, ನಾನಂತೂ ಬರಲ್ಲ. ಅಮ್ಮನಿಗೆ ಸಿಟ್ಟು ಗೊತ್ತು ತಾನೆ, ಏನನ್ನ ಹೊಡೆದ್ಬಿಟ್ರೆ ಏನು ಮಾಡಲಿ? ಏಯ್ ಅತ್ತೆ ಇಲ್ವೇನೆ, ಬಾರೆ. ಏ ಅಕ್ಕ, ನಾನು ಬರಲ್ಲ, ಬೇಕಾದ್ರೆ ನೀನು ಹೋಗು. ಏಯ್ ಬಾಯಿ ಮುಚ್ಕೊಂಡು ಬಾರೆ ಲೈ, ನೀನೇ ಮಾತಾಡೆ ಬಂದು. ಅಗೋ ಇಲ್ಲೇ ಬಂದ್ಲಲ್ಲ, ಬಾರೇ ಬಾ. ಏನೋ ನನ್ನ ಮಗಳು ಚೆನ್ನಾಗಿ ಓದ್ ಉದ್ಧಾರ ಆಗಲಿ ಅಂತ ಹೇಳ್ಬಿಟ್ಟು ಸಾಲ ಸೋಲ ಮಾಡಿ ಕಾಲೇಜಿಗೆ ಕಳಿಸಿದ್ರೆ ಇದೇನೋ ನೀನು ನನ್ನ ತಂದಿದ್ದ ಯಶಸ್ಸು? ಅಮ್ಮ ಅದು ಅಮ್ಮ. ಏಯ್ ಬಾಯಿ ಮುಚ್ಚೆ ಸಾಕು. ಯಾಕೆ ನಾನೇ ನಿಂಗೆ ಹುಡುಗನ್ ನೋಡಿ ಮದುವೆ ಮಾಡಲ್ಲ ಅಂತ ಹೇಳಿದ್ದೇನೆ? ನಿನಗೆ ನೀನೇ ಹುಡುಗನ್ ಹುಡ್ಕೊಂಡಿದ್ಯಲ್ಲ, ತೆಗೆದು ಬಿಟ್ಟ ಅಂದರೆ ನೋಡೆರಡು. ಅಮ್ಮ. ಏನಮ್ಮ ಇವಾಗ ನೆನಪಾದ ಅಮ್ಮ? ಅಮ್ಮ, ನಾನು ಹುಡುಗನ ಜೊತೆ ಮಾತಾಡಿದ್ದೀನಿ, ಹುಡುಗ ಶಾನೆ ಒಳ್ಳೆಯವನು, ಸುಮ್ಮನೆ ಇರು. ಇವಾಗ ಇವಳ ಮೇಲೆ ಅರ್ಚಾಡಿದ ತಕ್ಷಣ ಬಂದ್ಬಿಡ್ತೈತಾ, ನೀನೇ ಹೇಳು. ಅಲ್ಲ ಕಣಮ್ಮ ವೀಣಾ, ನೀನು ಹಿಂಗೆ ಮಾತಾಡ್ತೀಯಲೆ? ಮೊದಲೇ ನಮ್ಮ ನೆಂಟ್ರಿಷ್ಟೇ ಅಂತ ಕಚಡಾಗ್ಲು ಅಂತ ನಿಂಗೂ ಗೊತ್ತು. ಇನ್ನು ಅಂಥದ್ರಲ್ಲಿ ಇವಳು ಏನಾನ ಪ್ರೀತಿ ಮಾಡೋಳೆ ಅಂತ ಗೊತ್ತಾದರೆ ನಾನು ಹುರಿದು ಮುಕ್ಬಿಡ್ತಾರಷ್ಟೇ. ಅಯ್ಯೋ ಅಮ್ಮ, ಇವಳೇನಾನ ಅಂತ ಇಂಥ ಹುಡುಗನ ಇಷ್ಟಪಟ್ಟಿದ್ರೆ ಎಲ್ಲರೂ ಹುರಿದು ಮುಕ್ಕೋರು. ಇದು MLA ಮನೆ ಸಂಬಂಧ. ಎಲ್ಲರೂ ಭೇಷ್ ಅಂತಾರೆ ನೋಡು. ನಮ್ಮ ವಂಶದಾಗೆ ಯಾರನ್ನ MLA ಮನೆ ಸಂಬಂಧ ಬೆಳೆಸೋರ, ನೀನೇ ಹೇಳು. ನಿನ್ನ ಮಗಳು ಆ ಮನೆನ ಖುಷಿಯಾಗಿರ್ತಾಳೆ, ಕಣ್ಣು ಮುಚ್ಕೊಂಡು ಒಪ್ಕ. ಹಂಗಂತ ಅತ್ತೆ, ಆ ಹುಡುಗ ಫೋನ್ ಮಾಡಿದ್ದೆ ಇವಾಗ. ಏನಂತಮ್ಮಯ್ಯ? ಅದು ಅವ್ರ ಮನೇಲೆಲ್ಲ ಒಪ್ಕೊಂಡವ್ರಂತೆ, ನಾಳೆನೇ ಹುಡುಗಿ ನೋಡಕ್ ಮನೆಗೆ ಬರ್ತಾವ್ರಂತೆ. ಓಹೋ ಹೋ, ಇನ್ನೇನು ವಾಣಿ ಮದುವೆ ಮಾಡ್ಸದೆ ಪಿ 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 ಡುಮ್ ಡುಮ್ ಡುಮ್. ಅದು ಅತ್ತೆ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಅಮ್ಮ ಏನಾರ ಸಂಪೂರ್ಣವಾಗಿ ಮನ್ಸಾರ ಒಪ್ಪಿದ್ರೆ ಮಾತ್ರ ನಾನು ಈ ಮದುವೆ ಆಗ್ತೀನಿ, ಇಲ್ಲಾಂದ್ರೆ ನಂಗೆ ಈ ಮದುವೆ ಬೇಡ ಕಣತ್ತೆ. ಓಹೋ ಹೋ, ಇವಾಗ ನೆನಪಾದ್ಲೇನೆ ಅಮ್ಮ ನಿಂಕ? ಏ ಬೀಗ್ತಿಯಮ್ಮ, ಸುಮ್ಮನೆ ಇರಿ ಬೀಗ್ತಿಯಮ್ಮ. ಅಲ್ಲ ಬೀಗ್ತಿಯಮ್ಮ, MLA ಮನೆಯವ್ರು ಅಂದ್ರೆ ಅವ್ರ ತಕ್ಕನಂಗೆ ನಾವು ಇರ್ಬೇಕು ತಾನೆ. ಮದುವೆ ಆದ್ಮೇಲೆ ನಾಳೆ ದಿನ ಉಳ್ಕಣಕ್ಕೆ ಪಳ್ಕಣಕ್ಕೆ ಅವ್ರ ನಮ್ಮ ಮನೆಗೆ ಬಂದರೆ ನಮ್ಮ ಮನೆನಾಗ ಒಂದು ಲೋಟ ನೀರಾರ ಕುಡಿತಾರೆ, ಅದನ್ನೆಲ್ಲ ಯೋಚನೆ ಮಾಡಬೇಕು ತಾನೆ ಇವಳು. ಈಗಿನ ಕಾಲದಾಗೆ ಒಳ್ಳೆ ಜನಕ್ಕೆ ಒಳ್ಳೆ ಮನಸ್ಸಿಗೆಲ್ಲ ಬೆಲೆ ಇಲ್ಲ ಬೀಗ್ತಿಯಮ್ಮ. ಬರೀ ದುಡ್ಡು, ಐಶ್ವರ್ಯ, ಆಡಂಬರ ಇದಕ್ಕೆ ಮಾತ್ರ ಬೆಲೆ. ಆಕಾಶದಲ್ಲಿರೋರ್ನ ಮುಟ್ಟಕ್ಕೆ ಹೋದ್ರೆ ಆಗ್ತೈತೆ, ನೀವೇ ಹೇಳಿ. ಅವ್ರು ನಮ್ಮನ್ನು ಎಷ್ಟೊಂದು ಕೀಳಾಗಿ ಕಾಣ್ತಾರೆ. ಅವ್ರು ನಮ್ಮ ಮನೆಗೆ ಬರ್ತಾರ, ಒಂದು ಲೋಟ ನೀರು ಕುಡಿತಾರ, ಏನು ಮಾಡ್ತಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ನೋಡಿ. ಬೀಗ್ತಿಯಮ್ಮ, ನಿಮ್ಗೆ ಅವ್ರ ಮನೆಯವ್ರನ್ನ ಕಟ್ಕೊಂಡು ಏನಾಗಬೇಕಾಗೈತೆ? ಆ ಹುಡ್ಗ ಒಬ್ಬ ಒಳ್ಳೆನಾದ್ರೆ ಸಾಕ್ತಾನೆ ನೋಡಿ. ಇವೆಲ್ಲ ನಿಮ್ಮ ತಲೆಯಿಂದ ತೆಗ್ದಾಕಿ ನಾಳೆ ಆ ಹುಡ್ಗ ಹುಡ್ಗನ ಅಪ್ಪ ಅಮ್ಮ ಎಲ್ಲ ಬರ್ತವ್ರಂತೆ. ಅದೇನೇನೈತೆ ಎಲ್ಲ ಹೋಗಿ ರೆಡಿ ಮಾಡ್ಕೊಳ್ರಿ. ನಾವು ಇವತ್ತು ಸಾಯಂಕಾಲ ಹೊರಟು ಬರ್ತೀವಂತೆ. ನಾಳೆ ಹೆಣ್ಣೋಡೋ ಶಾಸ್ತ್ರ ಮುಗಿಸ್ಬಿಡೋಣ. ಏನೋ ಬೀಗ್ತಿಯಮ್ಮ, ನನಗಂತೂ ಮನಸ್ಸೇ ಒಪ್ತಾ ಇಲ್ಲ ನೋಡಿ. ಹೆಣ್ಣಿನ ತಾಯಿಯಾಗಿ ಹಿಂಗಾಗೋದೆಲ್ಲ ಸಹಜ. ನೀವು ಹೋಗಿ ಎಲ್ಲ ರೆಡಿ ಮಾಡ್ಕೊಳ್ಳಿ ಬೀಗ್ತಿಯಮ್ಮ, ನಾವು ಸಂಜೆನೆ ಬರ್ತೀವಂತೆ. ಹೋಗಿ ಹೋಗಿ, ಹೆದರ್ಬೇಡಿ, ಖುಷಿಯಿಂದ ಹೋಗಿ, ಎಲ್ಲ ಸೇರಿ ಖುಷಿಯಿಂದ ಮದುವೆ ಮಾಡೋಣಂತೆ. ನೋಡಿ, ನಾನು ಇಲ್ಲಿಂದನೇ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಒಂದು ಲೋಟ ಕಾಪಿ ಗೀಪಿ ಕುಡ್ಕೊಂಡು, ಇಲ್ಲ ಸರ್ಬತ್ ಗಿರ್ಬತ್ ಕುಡ್ಕೊಂಡು ಆಮೇಲೆ ಊಟ ಮಾಡಿ ಹೋಗಿರಂತೆ. ಅಯ್ಯೋ ಇಲ್ಲ ಬೀಗ್ತಿಯಮ್ಮ, ಇದೇ ನಂಗೆ ಹೊಟ್ಟೆ ತುಂಬೋಗೈತೆ, ನಂಗೆ ಯಾವ ಊಟನೂ ಬೇಡ ಏನು ಬೇಡ. ಇನ್ನೇನು ನಾಳೆ ಎಲ್ಲ ಬರ್ತಾರೆ, ನಾನು ಹೋಗಿ ಎಲ್ಲ ತಯಾರು ಮಾಡ್ಕೊತೀನಿ. ಹ್ಞೂ ಹಂಗಾ, ಸರಿ ಸರಿ, ಹೋಗ್ಬನ್ನಿ ಬೇಗ. ನೋಡಿದೆ ನಮ್ಮ ವಾಣಿ, ನಿಮ್ಮ ಅಮ್ಮನ ಒಪ್ಸಾಯ್ತಾ? ಇನ್ನಾದರೂ ನಗು ಮುಖ ಮಾಡ್ತೀಯಾ? ಆದರೂ ಅತ್ತೆ, ಅವ್ರ ಮನೆಯವರು ನಮ್ಮ ಮನೇನ ನೋಡಿ ಏನಂತಾರೋ ಏನೋ. ಏನು ಅನ್ನಲ್ಲ, ಹೋಗ್ಬಿಟ್ಟು ನಿಮ್ಮ ಅಕ್ಕನವೇ ರೇಷ್ಮೆ ಸೀರೆವೆ ಯಾವ್ಯಾವ ಬೇಕು ಎಲ್ಲ ತಗೊಂಡು ಎಲ್ಲ ಒಳ್ಳೆ ನಡಿ, ಸಾಯಂಕಾಲಕ್ಕೆ ಹೋಗೋಣಂತೆ ನಿಮ್ಮ ಮನೆಗೆ. ಹ್ಞೂ ಸರಿ ಕಣತ್ತೆ, ಆಯಿತು. ವೀಣಾ, ಹೋಗೋಳಕ್ಕೆ ಏನೇನು ಬೇಕು ಎಲ್ಲ ಪ್ಯಾಕ್ ಮಾಡ್ಕೊಂಡ್ರಿ. ಬಿರ್ನ ಬಿರ್ನ ಹೊಡ್ಡಾನಂತೆ. ಸರಿ ಕಣತ್ತೆ, ಆಯಿತು.